ಇನ್ನು ವಿನಯ್ ತಗೋದ ಫೋನ್ ಮಾಡ್ಬಿಟ್ಟು ಬ್ಯಾಗ್ ತಕೋ, ರೆಡಿಯಾಗಿರು ಬರ್ತೀನಿ, ಒತ್ತಾಯ್ತದ ಲೇಟ್ ಮಾಡಬೇಡ ಅಂತಂದ. ಇನ್ನು ಬರ್ನೇ ಇಲ್ವಲ್ಲ, ಫೋನ್ ಮಾಡ್ರೆ ಇಲ್ಲೇ ಬರ್ತಾವನಿ ಇಲ್ಲೇ ಬರ್ತಾವನಿ ಅಂತಾನೆ. ಸುಮ್ಮನೆ ಅಂತಾಗಿ ಒಂದ್ಸರಿ ನೆಟ್ವಾಗ ನೆರವಾಗಿ ಹೇಳಕ್ಕಿಲ್ಲ ಮಾಡಕ್ಕಿಲ್ಲ. ಏನು ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟೋಣ ಕಣಪ್ಪ, ನನಗಂತೂ ಸಾಕು ಸಾಕಾಗೋಯ್ತದೆ ನಿನ್ ಜೊತೆಗೆ ಆಡಿ ಆಡಿ. ಯಾವಾಗ ನೋಡ್ರೆ ಬರೀ ಹಿಂಗೆಯೇ. ಅದು ಯಾಕಂಗೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟೋಣ ಕಾನೆ ನನಗಂತುವೆ ಭಾರಿ ಬೇಜಾರಾಯ್ತದೆ ನನಗೆ. ಹೇಳಿ ಒಂದು ದಿವಸ ರಜಾ ಹಾಕ್ಬಿಡು ನವೀನ, ಏನಾದದು ಅಂತ. ಇಲ್ಲೇ ಡ್ಯೂಟಿ ಮುಗಿಸ್ಕೊ ಬರ್ತೀನಿ, ನಾವು ಒಮ್ಮೆ ಕರ್ಕೊ ಹೋಯ್ತೀನಿ ಒಮ್ಮೆ ಕರ್ಕೊ ಹೋಯ್ತೀನಿ ಅಂತಾನೆ. ಹೇಳಿನಿ, ಎಲ್ಲಾರು ತಲೆ ಕೆಡ್ಸ್ಕೊಬೇಡ, ನೀ ಡ್ಯೂಟಿ ಮುಗಿಸ್ಕೊಂಡು ಹಂಗೆ ಊರಿಗೆ ಬಾ, ಆ, ನಾನು ಅಣ್ಣನ್ಗಾರು ಹೇಳ್ಬಿಟ್ಟು ಹೋಯ್ತೀನಿ, ಇಲ್ಲ ನಾನೇ ಹೋಯ್ತೀನಿ ಅಂತವ. ಹಂಗೆ ಹೋಯ್ತಿಲ್ಲ, ನೀನೊಬ್ಳಿಗೆ ಹೋಗಕ್ಕಾಗದ ಹೋಗಕ್ಕಾಗದ ಮುಗಿನ ಕಟ್ಕೊಂಡು ಅಂತ ಅಂತಾನೆ. ಈಗ ಜಲ್ದಿ ಪಟಪಟ್ನೆ ತಟಪಟ್ನೆ ಬರಬೇಕು ಮಾಡಬೇಕು ಅನ್ನಕ್ಕಿಲ್ಲ. ಅದೇನು ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟೋಣ ಕಣಪ್ಪ. ಆಯ್ತು, ನಿನ್ ಜೊತೆಗೆ ಆಡಕ್ಕಾಯ್ತಿಲ್ಲ. ಎಷ್ಟು ಅಂತ ರೆಡಿ ಆಗೋದು, ಮುಖ ಬೇರೆ ಮನ್ಗದೆ. ಸುಮ್ಮನೆ ಇವ್ರ ಜೊತೆಗೆಲ್ಲ ಆಡಕ್ಕಾಯ್ತಿಲ್ಲ. ನವೀನ ಹೊಟ್ಟೆ ಉರ್ಸ್ತಾನೆ ಕಣಪ್ಪ, ಹೊಟ್ಟೆ ಉರ್ಸ್ತಾ. ಬೇರೆ ಬೇರೆ ತಾವು ಎಲ್ಲಿಗಾರು ಆಗಿದ್ರೆ ಹೋಯ್ತಾ ಇದ್ದಿಲ್ಲ. ಬೇರೆ ಬಟ್ಟೆ ಹಳೆ ಬಟ್ಟೆ ಇಕ್ಕೊಬಿಟ್ಟಿದ್ನ ಬಿಚ್ಚಿ ಎಸ್ಬಿಟ್ಟು ಹಳೆ ಬಟ್ಟೆ ಇಕ್ಕೊಂಡು ಸುಮ್ಮನೆ ತೆಪ್ಪಿದ್ಬಿಡನಿ. ಏನು ಮಾಡೋದು, ಅವ್ನಟ್ಟಿಗಲ್ವ, ಅದಕ್ಕೆ ಸುಮ್ಮನೆ ಹೋಯ್ತಾವನಿ. ಹಾಂ ನೋಡಿ ಹೆಂಗೆ ಆಡನ್ ನವೀನ. ಥು, ಬರೋಕಿಲ್ಲ ಏನೂ ಇಲ್ಲ. ಟ್ರಂಗ್ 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 ಟ್ರಂಗ್. ಅಯ್ಯೋ, ಫೋನ್ ಬೇರೆ ಬಡ್ಕತಾ ಕೂತದೆ, ಅದೆಲ್ಲಿ ಬಡ್ಕತದೋ ಏನೋ ಕಾಣೆ ಕಣಗೋ, ಅದೆಲ್ಲಿ ಬಡ್ಕತದೋ. ನವೀನೇ ಫೋನ್ ಮಾಡಿದಾನೋ ಏನೋ ಕಾಣಲ್ಲ, ತಡ ನೋಡ್ತೀನಿ. ನವೀನ ಏನಾದ್ರು ಫೋನ್ ಕಿನ್ ಮಾಡಿದಾನೆ ಹೆಂಗ ಕಾಣಲ್ಲ, ತಡ ನೋಡ್ಕೊಂಡಾರು ಬರೋದ. ಹಲೋ ಪಾರ್ವತಿ, ಎಲ್ ಬತ್ತಿಯದಿ? ಅಲ್ಲ ಇಷ್ಟೊತ್ತಾಯ್ತು, ಇನ್ನೂ ಬಂದೇ ಇಲ್ಲ. ನಾನು ದಾರಿ ನೋಡ್ತಾ ಕೂತೀವಿ, ಎಲ್ ಬತ್ತದಳು ಎಲ್ ಬತ್ತದಳು ಅಂತವ. ಎಲ್ ಬತ್ತದಿ ಪಾರ್ವತಿ? ಅವ ಬತ್ತೀನಿ ಕತೆ ಇರು, ನವೀನ ಇನ್ನುವೇ ಕೆಲ್ಸದಿಂದ ಬಂದಿಲ್ಲ, ಬತ್ತೀನಿ ಅಂತ ಹೇಳವನೆ. ಬಂದ ತಕ್ಷಣವ ಜಲ್ದಿ ತಟಪಟ್ನೆ ಬಂದ್ಬಿಡ್ತೀನಿ. ಅದೇ ಕೆಲ್ಸಕ್ಕೆ ಹೋಗವನೆ, ಇಲ್ಲೇ ಏನೊಂದು ಐದು ನಿಮಿಷ ಬತ್ತೀನಿ ಅಂದವನೆ. ಬತ್ತೀನಿ ಕತೆ, ನಾನೇ ಫೋನ್ ಮಾಡಿ ಹೇಳದ ಅಂತ ಅನ್ಕಂಡೆ. ಅತ್ತಗಿತ್ತ ಕೆಲಸ ಮಾಡ್ತಾ ಹಂಗೆ ಸುಮ್ಮನೆ ಆಗ್ಬಿಟ್ಟೆ. ಬತ್ತೀನಿ ಕ ಸುಮ್ಮನಿರು. ಅಲ್ಲ ಕಣ್ ಪರತಿ, ಒತ್ತು ಮುಂಚೆ ಬರಬೇಡ್ದ, ಕೂಟ್ರಲ್ಲಿ ಬತ್ತಿದ್ದೀರಿ, ಸಣ್ಣ ಮಗ ಬೇರೆ ಅದೇ. ಸರಿ ಕತೆ, ಹುಷಾರಾಗಿ ಕೂಟ್ರು ಓಡಿಸ್ಕೊಂಡು ಬರಕ್ಕೆ ಹೇಳು ನಿನ್ನ ಗಂಡನ್ನ. ಆಮೇಲೆ ದಿನ ತಲ್ಕಾಕತ್ತಾರಲ್ಲ, ತಲ್ಕಾಕೊಂಡು ಬನ್ನಿ, ಆ, ಹುಷಾರು, ಆ, ಹುಷಾರಾಗಿ ಬನ್ನಿ. ಅದೇ ಹೇಳಿನಿ ನಾನು, ಒತ್ತು ಮಾಡ್ಕೊ ಬರಬೇಡಿ ಕಣ್ರಪ್ಪ, ತಟಪಟ್ನೆ ಬನ್ನಿ, ಆ, ಬಂದ್ಬಿಟ್ಟು ಮಾಡ್ಬಿಟ್ಟು ಆ, ಹೋಗಿ ಅಂತವ. ಕೇಳಕ್ಕಿಲ್ಲ, ಯಾವತ್ತನೇ ನೆಟ್ವರ್ಕ್ನಾಗ ಬಂದಿದ್ದಕ್ಕಂತ ತಕೋ ನೀನು, ಬರೀ ಹಿಂಗೆ ಒತ್ತು ಮಾಡ್ಕೊಂಡು ಒತ್ತು ಮಾಡ್ಕೊಂಡು. ಅಷ್ಟು ಹೇಳ್ತೀನಿ, ಅಷ್ಟು ಬಗ್ಗೆ ಹೇಳಿನಿ. ಹಿಂಗೆಲ್ಲ ಕಣವ, ಹಂಗೆ ಹಂಗೆ ಕಣವ, ಜಲ್ದಿ ಬವ್ವ, ಹಿಂಗೆಲ್ಲ ಆಡಬೇಡ. ರಾತ್ರಿ ಹೊತ್ತು ಬೇರೆ ಮುಗ ಬೇರೆ, ಅದೇ ಸಣ್ಣ ಮಗ ಎಳೆ ಮಗ ಅಂತ ಹೇಳಿದ್ರು ಕೇಳಕ್ಕಿಲ್ಲ. ಏ ನವೀನ ಕೆಲಸ ನವೀನ ಕೆಲಸ ಅಂತ ಒಂದು ದಿವಸ ರಜೆ ಹಾಕಬಿಟ್ರೆ ಏನಾದದ್ದು ಕೆಲಸಕ್ಕೆ? ಸಂಜೆ ಗಂಟೆ ಕೆಲಸ ಕೆಲಸ ಕೆಲಸ. ಅಲ್ಲ, ವರ್ಷ ಒಂಬತ್ತು ಕಾಲ ಕೆಲಸನೇ ಮಾಡ್ಕೊಂಡು ಎಷ್ಟು ಸಂಪಾದನೆ ಮಾಡಿ ಮಡಗಿದಿರಿ, ಏ ಎಷ್ಟು ಉಳಿಸಿದಿರಿ?
ಏಯ್ ಒಂದು ದಿವಸ ಎರಡು ದಿವಸನೂ ಹೆಂಗೆ ಐಕಿಲ್ಲ ನಿನಗೆ? ಬೈದ್ರೆ ಬೈತದಲ್ಲ ನಮ್ಮವ್ವ, ಮಾಡ್ತದಲ್ಲ ನಮ್ಮವ್ವ ಅಂತ ಅಂದ್ಬಿಡ್ತಿದ್ದಿ ಬೇಕಾರೆ. ಸರಿ ತಟಪಟ್ಟೆ ಬನ್ನಿ, ರೆಡಿ ಆಗ್ಬಿಟ್ಟು ಮಗ ಹುಷಾರು, ನೀವು ಹುಷಾರು. ರಾತ್ರಿ ಹೊತ್ತು ಬೇರೆ ಬತ್ತಾ ಕೂತಿದ್ದೀರಿ. ಹಾಂ ಆಯ್ತದೆ ಒಟ್ಟಿಗೆ ಬರೋ ಗಂಟೆ ಒಂದು ಎಂಟು ಗಂಟೆ ಎಂಟೂವರೆ ಒಂಬತ್ತು ಗಂಟೆನೇ ಆದದೇನೋ. ಆಲೇ ಆರು ಗಂಟೆ ಹತ್ತತ್ರ ಆಯಿತು. ನಿನ್ನ ಗಂಡ ನಿನ್ನ ಗಂಡ ಬಂದು ನೀನು ಹೋಗಿ ಮಾಡಿ ಮಟ್ಟಿ ಅಯ್ಯವ್ವ ಇನ್ನು ಒತ್ತಾಗೋಯ್ತದ ಕಣಪ್ಪ ಹೊತ್ತು. ಅಯ್ಯ ಇಲ್ಲಕತ್ ಬಿಡವ, ತಲೆ ಕೆಡ್ಸ್ಕೋಬೇಡ. ಇಲ್ಲಕತ್ ಬಿಡು, ಏನು ಕತ್ಲೆಗಿಲ್ಲ ಕತೆ. ಈಗ ಎಷ್ಟಾಗಿದ್ದದು? ಇನ್ನೂ ಸ್ವಲ್ಪ, ಇನ್ನೂ ಆರು ಗಂಟೆನೇ ಆಗಿಲ್ವಲ್ಲ. ನವೀನ ಬರೋ ಗಂಟೆ ಆರು ಗಂಟೆ ಅನ್ಕೋ. ಇನ್ನು ಅಲ್ಲಿ ಒಂದೂವರೆ ಗಂಟೆ ಎರಡು ಗಂಟೆ ಆರು ಗಂಟೆ ಆದ್ರೆ ಎಂಟು ಎಂಟು ಗಂಟೆ ಅಷ್ಟೊತ್ತು ಕಲ್ಲೇ ಇರ್ತೀವಿ. ನೀನು ತಲೆ ಕೆಡ್ಸ್ಕೋಬೇಡ, ಜಲ್ದಿ ಬರ್ತೀವಿ ಬಿಡು. ಸರಿ ಕತೆ, ಹುಷಾರು. ಆಮೇಲೆ ನಿನ್ನ ಗಂಡ ಒಂದು ಎಂಟು ಗಂಟೆ ಏಳು ಗಂಟೆ ಎಂಟೂವರೆ ಹಂಗೆ ಒತ್ತು ಮಾಡ್ಕೊಂಡು ಬಂದರೆ ನಿಂದ ಅಮ್ಮಯ್ಯ ಅಂತೀನಿ ಪರತಿ, ಇಷ್ಟೊತ್ತಲ್ಲಿ ಬರೋಕೆ ಹೋಗ್ಬೇಡ. ನಮ್ಮ ಜೀವ ಪುಕ್ಕು ಪುಕ್ಕು ಅಂತ ಇರ್ತದೆ, ಜೀವನ ಕೈಲಿ ಇಟ್ಕೊಂಡು ನಾವು ಇರ್ಬೇಕಾಯ್ತದೆ. ನೀನು ಬರೋ ಗಂಟೆ ಒತ್ತಾದ್ರೆ ಬೇಕಾದ್ರೆ ನಾಳೆ ಎದ್ದಿ ಒತ್ತರನೇ ಅಷ್ಟೊತ್ತಲೇ ಎದ್ದೀವಿ ಬರೀವ್ರಂತೆ. ಏನಾರುವೆ ನಿನ್ನ ಗಂಡ ಬರೋದು ನವೀನ ಬರೋದು ಏನಾರು ಒತ್ಕಿತ ಆದರೆ ನಾಳೆಗೆ ಬಾ, ಆಯಿತಾ? ಹ್ಞೂ ಸರಿ ಕಣವ, ಸರಿ ಕತ್ ಬಿಡು, ನೀನು ಎದ್ರುಕಬೇಡ ಕತೆ. ನಾವಿಲ್ಲಿ ಆರಾಮಾಗಿ ಇದು ಮಾಡ್ತಾವನಿ ಕತ್ ಬಿಡು, ನೀನು ಎದ್ರುಕಬೇಡ. ಅದಕ್ಕೆ ಹಂಗೆ ಎದ್ರುಕತ್ತಿದ್ದಿ ನೀನು? ಇಲ್ಲೇನು ರೋಡ್ ಮಧ್ಯದಲ್ಲಿ ನಿಂತ್ಕೊಂಡಾರ ಬಸ್ಸು ಕಾರು ಅದು ಇದು ಅನ್ಕೊಂಡು ಎದ್ರುಕತ್ತಿದ್ಯಲ್ಲ, ಏನು ಒಯ್ಕಿಲ್ಲ ಕತ್ ಬಿಡು. ನವೀನನಿಗೆ ಕೂಟ್ರು ಗಿಟ್ರೆಲ್ಲ ಓಡಿಸಿ ಅಭ್ಯಾಸ ಇಲ್ವಾ? ಅವನೇ ಹೇಳಿದ್ದು ನಾವು ಒತ್ತರಕ್ಕೆ ಎದ್ದೋಗೋದಂದ್ರೆ ಬೇಡ, ಸಂಜೆಗೆ ಹೋಗೋಕ್ಕಾಯ್ತದೆ, ನಾನು ಒತ್ತರಕ್ಕೆ ಡ್ಯೂಟಿಗೆ ಹೋಗ್ಬೇಕು ಅಂತವ. ಓ ನಾಳೆಗೂ ಡ್ಯೂಟಿ ಇದ್ದದಂತ ನಿನ್ನ ಗಂಡನಿಗೆ? ಏನು ರಜೆ ತಗೋಬೇಡ ಅನ್ನು. ವರ್ಷ ಒಂಬತ್ತು ಕಾಲ ಬರೀ ಗೇಯ್ತಾನೆ ನಿಂತ್ಕೋನು. ಈ ವರ್ಷ ಒಂಬತ್ತು ಕಾಲ ಹಿಂಗೆ ಗೇಯ್ಕೊಂಡ್ರೆ ಉದ್ಧಾರ ಆದಾರ? ಕಂಡವ್ರು ಉದ್ಧಾರ ಮಾಡ್ಬೇಕಾಯ್ತದ ಅಷ್ಟೇ ಕೂಲಿಗೆ ಹೋಗ್ಬಿಟ್ಟು. ನಾವಂತೂ ಉದ್ಧಾರ ಆಗಕ್ಕೆ ಆಯ್ಕಿಲ್ಲ. ಹಾಂ ಅಲ್ಲ, ಒಂದಿನ ಎರಡು ದಿವಸ ರಜೆ ತಗೊಂಡ್ರು ಸಂಬಳ ಹಿಡ್ಕೋತಾರೆ ಅಂತಿದ್ದಿ. ಆಮೇಲೆ ಕೆಲಸ ತಗೊಳ್ದಾನೆ ರಜೆ ತಗೊಳ್ದಾನೆ ಕೆಲಸ ಮಾಡಬೇಕು ಅಂತ ಅಂತಿದ್ದಿ. ಹಾಂ ಒಸಿ ಇದಾವ ಅಯ್ಯವ್ವ ಆಯ್ಕಿಲ್ಲ ಕತೆ. ನೋಡು ತಟಪಟ್ನೆ ಜಲ್ದಿ ಬಂದರೆ ಒಂದು ಆರು ಗಂಟೆಗಿಂತ ಮುಂಚೆಗೆ ಬಂದರೆ ಹತ್ತು ಬಾ ರೆಡಿ ಆಗ್ಬಿಟ್ಟು, ಇಲ್ವಾ ವಾತರಿಗೆ ಬರುವಂತೆ. ಬೇಕಾದ್ರೆ ಕುಳ್ಳುನ್ನೇ ಕಳಿಸ್ತೀನಿ ನಿನ್ನ ಗಂಡನ ಕೆಲಸ ಇದ್ರೆ. ಹಾಂ ಆಯ್ತಾ? ಹ್ಞೂ ಸರಿ ಕಣವ, ಸರಿ ಕಣ, ತಲೆ ಕೆಡಿಸ್ಕೊಬೇಡ ಬಿಡು. ಹೆಂಗಿದದು ಐಕ್ಲೆಲ್ಲ ಹೆಂಗಿದವು? ಅಣ್ಣ ಹೆಂಗಿದದು? ಮಾಲತ್ಕೆ ಅಪ್ಪ ಕಿವುಡಮ್ಮ ಎಲ್ಲ ಹೆಂಗಿದದು? ಸುಬ್ಬಮ್ಮ ಸುಬ್ಬಮ್ಮನ ಕಳಿಸ್ಬೇಡ, ಉಳಿಸ್ಕೊ ಇಲ್ಲಯ್ಯ, ನಾನು ಬರ್ತೀನಲ್ಲ. ನಿಮ್ಮ ಸುಬ್ಬಮ್ಮ ಒಂದ್ಸಲ ಒಟ್ಟಿಗೆ ಜಾಂಡ ಉರ್ಕ ಬಂದ್ಮೇಲೆ ಹಾಂ ಆರಾರು ತಿಂಗಳು ಎಲ್ಲಿಗೆ ಹೋದಳು ನಿಮ್ಮಮ್ಮ? ಒಂದು ಮೂಲೆ ಹಿಡ್ಕೊಂಡು ಕೂತಿರೋದಯ್ಯ. ನಿಮ್ಮ ಸುಬ್ಬಮ್ಮ ಸದ್ಯಕ್ಕೆ ಹೋಗಕ್ಕೀಗ ಮಾತಿಲ್ಲ ಕತೆ. ಬಾ ಸಂಜೆ ಗಂಟೆದ ಏನು ಸುಬ್ಬಮ್ಮ ಸುಬ್ಬಮ್ಮ ಅಂದಿಯ ಕಣಯ್ಯ. ಅದೇ ಕವಂಗಂದಿ ಪಾಪ ಅಮ್ಮ ಏನು ಮಾಡ್ತು? ನೀನೊಳೆ ಸರಿ ಅದವಳೆ ಕಂತಕೋ, ನೀನೊಳೆ ಸರಿ ಅದವಳೆಯ. ಸರಿ ನಿಮ್ಮ ಅಮ್ಮಂದು ಮಾತಲ್ಲಿರಲಿ. ಸರಿ ಹುಷಾರಾಗಿ ಬನ್ನಿ. ಮಗ ಏನು ಮಾಡ್ತಿದ್ದನು? ಹಾಂ ಏ ಅದೇ ರೆಡಿ ಮಾಡಿದೆ, ಹೊಸಿ ಹಾಲು ಕೊಟ್ಟೆ, ಕುಡ್ದ ಕುಡ್ದ್ಬಿಟ್ಟು ಮನ್ಗವನೆ. ಹೋಗೋದಕ್ಕೆ ಕರ್ಕೊ ಹೋಗೋಕಾಯ್ತದೆ ಅಂದ್ಬಿಟ್ಟು ಮನ್ಗಿಸಿವ್ನಿ.
ಸರಿ, ನಿನ್ ಗಂಡನ್ಗೂ ಸಂಜೆ ಗಂಟ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿನ್ಬೇಡ. ಕೂಟಲ್ಲಿ ಬರ್ತಾ ಇರ್ತಾನೆ, ಆ, ಬರೋ ಟೈಮಿಗೆ ಬರಲಿ, ಒಂದ್ಸಲ್ಪ ಫೋನ್ ಮಾಡಿ ಎಲ್ಲಿ ಬರ್ತಿದೆ ಅಂತ ಕೇಳು. ಕೇಳ್ಬಿಟ್ಟು ಒಂದು ಸಂಜೆ ಗಂಟ ಫೋನು ಅದು ಇದು ಅಂತ ಮಾಡ್ತಾನೆ ನಿಂತ್ಕೋಬೇಡ. ಕಂಡೀನಿ ನಿನ್ನ ಬುದ್ಧಿಯ. ಬಾವಳ್ ಬಂದವಳಂಗೆ ಫೋನ್ ಮಾಡ್ತಾನೆ ಇರ್ತಿದ್ದಿ ಮಾಡ್ತಾನೆ ಇರ್ತಿದ್ದಿ, ಗಂಟು ಒಂದ್ಸಲ ಗಳಿಗೊಂದ್ಸಲಿ ಹಂಗೆಲ್ಲ ಮಾಡಬೇಡ. ಕೆಲಸ ಮಾಡಿರ್ತಾನೆ, ಆಮೇಲೆ ಕೂಟು ಬೇರೆ ಓಡಿಸ್ತಿರ್ತಾನೆ ಅಂತಿದ್ದಿ. ಕೆಲಸ ಕೆಲಸಕ್ಕೆಲ್ಲ ಹೋದ್ರೆ ಹೆಲ್ಮೆಟ್ ಹಾಕಿ ಹೋಗೋನು. ಕೂಟ್ಕಿಟ್ಟೆಲ್ಲ ಓಡ್ಸೋಕೋಯ್ತಾನಲ್ಲ ನಿನ್ನ ಗಂಡ, ಅದ ಹೆಲ್ಮೆಟ್ ಹಾಕೊಂಡು ಹುಷಾರಾಗಿ ಓಡಿಸ್ಕೊಂಡು ಮಾಡ್ಕೊಂಡು ಇರೋ ಕೇಳು. ಹ್ಞೂ ಸರಿ ಕತ್ ಬಿಡವ, ಸರಿ ಕತೆ, ತಲೆ ಕೆಡ್ಸ್ಕೊಬೇಡ. ಬಂದರೆ ಬರ್ತೀವಿ ಬಿಡು. ಹ್ಞೂ ಸರಿ ಕಣ್ ಪರತಿ, ಹುಷಾರು. ಆಮೇಲೆ ನಿನ್ನ ಗಂಡ ಬಂದ್ಬಿಟ್ಟು ನಾಳೆಗೆ ಬಾ ನಾಳೆಗೆ ಬಾ ಹಂಗೆ ಹಿಂಗೆ ಅನ್ಬೇಡ. ಒಂದು ವಾರ ಹದಿನೈದು ದಿವಸ ಅಚ್ಚುಕಟ್ಟಾಗಿ ಉಳ್ಕೊಬಿಡುವೆ. ಆ, ಬಾ, ಆರಾಮಾಗಿ ಉಳ್ಕೊಂಡು ಹೋಗುವಂತೆ. ಆಮೇಲೆ ಅದು ಇದು ಅದು ಮಾಡ್ಬೇಕಾಯ್ತು ಇದು ಮಾಡ್ಬೇಕಾಯ್ತು ಅನ್ಕೊಂಡು ನಿಂತ್ಕೋಬೇಡ. ಸುಮಾರು ದಿವಸ ಆಗದೆ ಬಂದು. ಆಮೇಲೆ ಮಗನುವೆ ನೋಡಿ ಬಾರಿ ದಿವಸ ಆಯ್ತು, ನಾವೇ ಮಗಿನ ನೋಡಂಗೆ ಏನಾಗದೆ. ಇಲ್ಲ ಕತ್ ಬಿಡವ, ಕೇಳಿನಿ ಅವತ್ತೆಯ. ನೀ ಸಂಜೆ ಗಂಟ ಬಾ ಅಡುಗೆ ಮಾಡ್ಬೇಕು ಅವರು ಇದು ಅದು ಇದು ಅಂತ ಕಾರಣ ಗಿರಣ ಹೇಳಂಗಿಲ್ಲ. ಇದು ಮಾಡಬೇಕು ಅಂತ ಹೇಳಿನಿ ಕತೆ. ಹ್ಞೂ ಅಂತ ಅಂದವನೇ ನವೀನ. ತಲೆ ಕೆಡ್ಸ್ಕೊಬೇಡ ಬಿಡು. ಒಂದು ಹದಿನೈದು ದಿವಸ ಉಳ್ಕೊಬಿಡ್ತೀನಿ. ನನಗೂ ಬೇಜಾರಾಗ್ಬಿಟ್ಟದೆ ಇಲ್ಲಿ ಇದ್ದಿದ್ದು. ಆರಾಮಾಗಿ ಬಂದು ಒಂದು ಹದಿನೈದು ದಿವಸ ಆರಾಮಾಗಿ ಬಂದು ಉಳ್ಕೊಬಿಡ್ತೀನಂತೆ. ಹ್ಞೂ ಸರಿ ಕತ್ ಬಾ. ಹ್ಞೂ ಸರಿ ಕತೆ, ಒಂದು ಹದಿನೈದು ದಿವಸನೇ ಇಪ್ಪತ್ತು ದಿವಸನೇ ಉಳ್ಕೊಳ್ಳುವಂತೆ. ಏನಾರು ಮಾಡದ ಮಟ್ಟದ ಬಾಡಮಿನ ಹಾಕದಂದ್ರೆ ಈಗ ಬೇಡ ಬೇಡ ಅಂತಿದ್ದಿ. ಏ ಇಲ್ಲ ಇಲ್ಲ, ಈಗ ಏನು ಮಾಡಬೇಡ ನೀನು. ಬರೀ ಅಲ್ಲಿ ಏನು ಮಾಡಿದ್ದೆ ಸಾರ್ಗಿರ್ ಮಾಡಿದ್ರೆ ಹೊಸ ಅಕ್ಕಿ ಹಾಕ್ಬಿಡು ಅಷ್ಟೇ. ಆ, ನೋಡ್ತೀನಿ ನವೀನ ಇಲ್ಲೇ ಊಟ ಮಾಡ್ತೀನಿ ಅಂದರೆ ಮೊಸರದೆ ಅನ್ನನೂ ಅದೇ ಉಣ್ಣಂಗಿದ್ರೆ ಹುಣ್ಲಿ. ಏ ಇಲ್ಲ ಕತ್ ಬಾ, ನೀ ಬರ್ತಿದ್ದೆ ಅಂದ್ಬಿಟ್ಟು ತರಕಾರಿ ಸಾರು ಮಾಡಿ ಅನ್ನ ಮಾಡಿ ಮಡ್ಗಿನಿ, ಹಪ್ಳ ಎಣ್ಗಾಕಿ ಉಪ್ಪಿನಕಾಯಿ ತರ್ಸೀವ್ನಿ, ಎಲ್ಲನೂ ಮಾಡೀನಿ. ಎಲ್ಲ ಈಗ ಬಂದರೇನೋ ಬಂದರೇನೋ ಅಂತ ದಾರಿನೇ ನೋಡ್ತಾ ಕೂತೀನಿ. ನೀನು ನೋಡ್ರಿ ಇನ್ನು ನನ್ನ ಗಂಡನೇ ಬಂದಿಲ್ಲ ಅಂತ ಕೂತಿದ್ಯಲ್ಲ. ಆರೇ ಹಣ್ಣೆಕಲ್ಲ ಆಯ್ತದೆ. ಈಗ ಎಲ್ಲರಿಗೂ ಕೊಟ್ಬಿಡ್ತೀನಿ ಅನ್ನಗಿನ್ನ ಇದ್ರೆ. ನೀವು ಬರೋ ಹೊತ್ತಿಗೆ ಅಕ್ಕಿ ಹಾಕ್ತೀನಿ. ಸರಿ ಬನ್ನಿ. ಆ, ಈಗ ಬಂದರೆ ಬಾ, ಇಲ್ಲಾಂದ್ರೆ ಒತ್ತಡಕ್ಕೆ ಎದ್ದು ಬನ್ನಿ ಅಷ್ಟೇ. ಈಗ ಆ, ಇದು ಕತ್ಲೆ. ಹ್ಞೂ ಸರಿ ಕತ್ ಬಿಡವ, ಸರಿ ಕತೆ. ಸರಿ ಮತ್ತೆ ಮಡ್ಗನ ಮಡ್ಗು.
ಪಾರ್ವತಿ, ಪಾರ್ವತಿ, ರೆಡಿ ಆಯ್ತಾ?
ಓ ನವೀನ, ಬಾರಿ ಜಲ್ದಿ ಬಂದ್ಬಿಟ್ಟೆ.
ಏ, ಅಲ್ಲಿ ಟ್ರಾಫಿಕ್ ಜಾಸ್ತಿ ಇತ್ತು, ಗೊತ್ತಾಗೋಯ್ತು ಕತೆ.
ದಿನಾ ಬರೀ ಏನಾರು ಕಾರಣ ಹೇಳೋದ್ ಮತ್ತೆ ಚೆನ್ನಾಗಿ ಕಲ್ತಿದ್ದಿ ಕಣ ನವೀನ ನೀನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.